ಇಲ್ಲ, ನಾವು ಮಾತಾಡಿ ಪಾಪ ಎಲ್ಲ ಬಂದಿದ್ದು ಒಂದು 2-3 ಕಾಫಿ ಕುಡಿದೆ. Sure.
Shri Lakshmi group of hospitals KR Pura ಶಾಖೆ ವತಿಯಿಂದ ದಿನಾಂಕ 20-9-2025ರಂದು ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದ ಅಂಗವಾಗಿ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಬೃಹತ್ ಆರೋಗ್ಯ ಶಿಬಿರದ ಮಾಹಿತಿ ನೀಡಿದರು. ಈ ಶಿಬಿರದಲ್ಲಿ ನರರೋಗ ತಜ್ಞರು, ಮೂತ್ರಪಿಂಡ ತಜ್ಞರು, ಹೃದಯ ರೋಗ ತಜ್ಞರು, ಕ್ಯಾನ್ಸರ್ ರೋಗ ತಜ್ಞರು, ಮೂಳೆ ರೋಗ ತಜ್ಞರು, ಮಧುಮೇಹ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಮಕ್ಕಳ ತಜ್ಞರು ಹಾಗೂ ಸಾಮಾನ್ಯ ವೈದ್ಯರು ಪಾಲ್ಗೊಳ್ಳುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಮಾಲೀಕರಾದ ಸಾಂಬಶಿವ, ಡಿ ಜಯಮಾಲಾ, ವೈದ್ಯರಾದ ಆಶಿತಾ, ಅಕ್ಷತಾ, ಸಿಇಒ ರಾಘವೇಂದ್ರ ಸೇರಿದಂತೆ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮಧ್ಯಾಹ್ನ 3 ಗಂಟೆವರೆಗೂ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜಿಸುತ್ತಿದ್ದೇವೆ. ಈ ಶಿಬಿರದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಈ ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕೆ.ಆರ್. ಪುರಂ ಈ ಕಡೆ ಇರುವ ನಾಗರಿಕರಿಗೆ ತಪಾಸಣೆಯನ್ನು, ವೈದ್ಯಕೀಯ ತಪಾಸಣೆಯನ್ನು ಮಾಡಿ, ಮತ್ತು ಅವರಲ್ಲಿ ಹೆಲ್ತ್ ಎಜುಕೇಷನ್ ಅಂತ ಹೇಳ್ತೀವಿ, ಮತ್ತು ಪ್ರಿವೆಂಟಿವ್ ಹೆಲ್ತ್ ಚೆಕಪ್, ಅಂದರೆ ಕಾಯಿಲೆ ಬರೋಕ್ಕೆ ಮುನ್ನವೇ ಚೆಕ್ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಪ್ರಿವೆಂಟಿವ್ ಹೆಲ್ತ್ ಚೆಕಪ್ಪನ್ನು ಎಜುಕೇಷನ್ ಕೊಡೋದಕ್ಕೆ ಈ ತಪಾಸಣೆ ಮುಖ್ಯ ಉದ್ದೇಶ. ಇದನ್ನು ಆ ದಿನದಂದು ಆ್ಯಕ್ಚುಲಿ ನಮ್ಮಲ್ಲಿರುವಂಥ ಎಲ್ಲ ತಜ್ಞರಿಂದ ಉಚಿತ ತಪಾಸಣೆಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಹೃದಯ ರೋಗ ಸಂಬಂಧ ಮತ್ತು ಮಕ್ಕಳು ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಫಿಸಿಷಿಯನ್ಸ್, ಅಂದರೆ ಜನರಲ್ ಎಲ್ಲ ಕಾಯಿಲೆಗಳಿಗೆ ಉಚಿತವಾಗಿ ತಪಾಸಣೆಯನ್ನು ಮಾಡ್ತೇವೆ. ಮತ್ತು ಅದೇ ದಿನದಂದು ಬೋನ್ ಮ್ಯಾರೋ ಡೆನ್ಸಿಟಿ, ಅಂದರೆ ವಯಸ್ಸಾದವರಿಗೆ ಮೂಳೆಗಳು ಮೆದುವಾಗ್ತಾ ಹೋಗ್ತಿರ್ತವೆ, ಅಂಥವರಿಗೆ ಉಚಿತವಾಗಿ ಬೋನ್ ಮ್ಯಾರೋ ಡೆನ್ಸಿಟಿ ಮತ್ತು ಡಯಾಬಿಟಿಕ್ ಇರುವಂಥವರಿಗೆ ನರಗಳು ವೀಕ್ನೆಸ್ ಆಗ್ತಾ ಇರ್ತವೆ, ಅಂಥವ್ರಿಗೆ ನರಗಳ ಚೆಕಪ್ಪು ಮತ್ತು ಕಾರ್ಡಿಯಾಕ್ ECGಯನ್ನು ಉಚಿತವಾಗಿ ಮಾಡ್ತಿರ್ತೇವೆ. ಮತ್ತು ಬ್ಲಡ್ ಶುಗರನ್ನು ಉಚಿತವಾಗಿ ಮಾಡಿ ಅರ್ಲಿಯಾಗಿ ಡಯಾಗ್ನೋಸಿಸ್ ಮಾಡಲಿಕ್ಕೆ ಈ ಉಚಿತ ತಪಾಸಣೆ ತುಂಬ ಹೆಲ್ಪ್ ಆಗ್ತದೆ ಅಂತ ಹೇಳಿ.
20th September ಏನು ನಮ್ಮ ಹಾಸ್ಪಿಟ್ಲಿಂದ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ. ಸೊ ಇದರ ಉದ್ದೇಶ ಬಂದು ಎಲ್ಲರೂ ಅವ್ರವ್ರದ್ದು ಸಮಸ್ಯೆಗಳೇನಿರ್ಬೋದು, ಹೆಲ್ತ್ ಇಶ್ಯೂಸ್, ಅದನ್ನು ಅಡ್ರೆಸ್ ಮಾಡಿಕೊಂಡು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ. ಕೆಲವ್ರಿಗೆ ನನಗೆ ಶುಗರ್ ಇರ್ಬೋದು, ನನಗೆ BP ಇರ್ಬೋದು, ನನಗೆ ಥೈರಾಯ್ಡ್ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಅದು ರೈಟ್ ಡಯಾಗ್ನೋಸ್ ಆಗಿರಲ್ಲ, ಎಲ್ಲೂ ತೋರಿಸಿರಲ್ಲ. ಇದರಿಂದ ಅಟ್ಲೀಸ್ಟ್ ಅವ್ರು ಡಯಾಗ್ನೋಸಿಸ್ ಆಗಲಿ, ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿ, ಕರೆಕ್ಟ್ ಫಾಲೋ ಅಪ್ ಮಾಡಲಿ ಅಂತ. ಈ ದಿನದಲ್ಲಿ ನಿಮಗೆ ಗೊತ್ತಿರೋ ಹಾಗೆ, ಅಂದರೆ ಮೆನ್ಷನ್ ಮುಂದೆ ಹಿಂದೆ ಮೆನ್ಷನ್ ಮಾಡಿರೋ ಹಾಗೆ ಕೆಲವೊಂದು ಲ್ಯಾಬ್ ಸರ್ವಿಸಸ್ ಇದೆ, ಎಕ್ಸ್ರೇ ಇದೆ, ಅಲ್ಟ್ರಾಸೌಂಡ್ ಇದೆಲ್ಲ 50% ಆಫಲ್ಲಿದೆ. ಪ್ಲಸ್ ಎಲ್ಲ ಕನ್ಸಲ್ಟೇಷನ್ ಫ್ರೀ ಇದೆ. ಅವ್ರದ್ದು ಏನೇ ಅವ್ರದ್ದು ಸಮಸ್ಯೆಗಳಿರ್ಬೋದು, ಅವರಿಗೆ ಶುಗರ್ ಇರ್ಬೋದು, ಇಲ್ಲ ಬೇರೆ ಕಡೆ ನೋಡ್ಸ್ಕೊಂಡಿರ್ತಾರೆ, ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡಿರಲ್ಲ, ಇಲ್ಲಾಂದರೆ ಕರೆಕ್ಟಾಗಿ ಕಾಂಪ್ಲೇಂಟ್ ಅಂದರೆ ಇದಿರಲ್ಲ.
ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಕನ್ಸಲ್ಟೇಷನ್ ಅಬ್ಸಲ್ಯೂಟ್ಲಿ ಫ್ರೀ ಇರುತ್ತೆ. ಫ್ರೀ ಆಫ್ ಕಾಸ್ಟಲ್ಲಿ ಏನೇ ಕ್ವೈರೀಸ್ ಇದ್ದರೂ, ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾವು ಆನ್ಸರ್ ಮಾಡ್ತೀವಿ ಮತ್ತು ಅದನ್ನು ಅಡ್ರೆಸ್ ಮಾಡ್ತೀವಿ. ಎಸ್ಪೆಷಲಿ ನಮ್ಮ ಮನೆಗಳಲ್ಲೆಲ್ಲ ವಿಮೆನ್ ಸ್ವಲ್ಪ ಹೆಲ್ತ್ನ ನೆಗ್ಲೆಕ್ಟ್ ಮಾಡ್ತಾರೆ ಯೂಶ್ವಲಿ. ಸೊ ಈ ಮೂಲಕವಾಗಿ ನಾವು ಅವ್ರನ್ನ we want to encourage them, please come. ನಿಮ್ಗೆ ಏನೇ ಲೈಕ್ ಪೀರಿಯಡ್ಸ್ ಟೈಮಲ್ಲಿ ಹೆಚ್ಚುವರಿ ಬ್ಲೀಡಿಂಗ್ ಆಗ್ತಿರ್ಬೋದು ಅಥವಾ ಏನಾದರೂ ಬ್ಯಾಕ್ ಪೇನ್ ಆಗಿರ್ಬೋದು, ಹೆಂಗಸರಲ್ಲಿ ಬಿಳಿಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಬ್ರೆಸ್ಟ್ ಇಶ್ಯೂಸ್ ಆಗಿರ್ಬೋದು, ಏನೇ ಇದ್ರೂ ಅವತ್ತಿನ ದಿನ ಅಬ್ಸಲ್ಯೂಟ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಕನ್ಸಲ್ಟೇಷನ್ಗೆ ನಾವು ಇಬ್ಬರು ಗೈನಕಾಲಜಿಸ್ಟ್ ಇರ್ತೀವಿ. ಅವರೆಲ್ಲರೂ ಬಂದು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ಅಪಾರ್ಟ್ ಫ್ರಮ್ that, ಒಂದು ವೆರಿ ಇಂಪಾರ್ಟೆಂಟ್ ಅಂದರೆ ಇತ್ತೀಚೆಗೆ ಸ್ವಲ್ಪ ಇನ್ಫರ್ಟಿಲಿಟಿ ಕೇಸಸ್ ನಾವು ಜಾಸ್ತಿ ನೋಡ್ತೀವಿ. ಅಂದರೆ ಕಪಲ್ಸಲ್ಲಿ ಮಕ್ಕಳು ಆಗದಿರುವಿಕೆ, ಮಕ್ಕಳಿಗೆ ಟ್ರೈ ಮಾಡ್ತಿರ್ತಾರೆ ಬಟ್ ಆಗ್ತಿರಲ್ಲ 3-4 ವರ್ಷ. ಸೊ ಒಂದು
ನಮ್ಮ KR ಜನತೆಗೆ ಮತ್ತು ರಾಜ್ಯದ ಎಲ್ಲ ಜನತೆಗೂ ಒಂದು ದೊಡ್ಡ ಫ್ರೀ ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ನಾವು ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ಇದ್ರದ್ದು ಏನೊಂದು ಮುಖ್ಯ ಪ್ರಾಮುಖ್ಯತೆ ಏನಂದರೆ, ಈ ನಡುವೆ ಎಲ್ಲರಲ್ಲೂ ಸಾಕಷ್ಟು ಒಂದು ಹೆಲ್ತ್ ಪ್ರಾಬ್ಲಮ್ಸ್, ಆರೋಗ್ಯ ತೊಂದರೆಗಳು ಸಾಕಷ್ಟು ಕಾಣ್ತಾ ಇದೆ. ಆಮೇಲೆ ಎಲ್ಲರಲ್ಲೂ ಒಂದು ಜಾಗೃತಿ ಮತ್ತು ಅವೇರ್ನೆಸ್ ಜಾಸ್ತಿನೇ ಆಗಿದೆ. ಆದರೆ ಎಲ್ಲರಿಗೂ ನನಗೆ ಏನು ತೊಂದರೆ ಇದೆ, ಏನು ತೊಂದರೆ ಇಲ್ಲ, ಆರೋಗ್ಯ ಬಗ್ಗೆ ಒಂದು ತಪಾಸಣೆ ಮಾಡಿಸ್ಕೊಳ್ಳೋಕ್ಕೆ ಆರ್ಥಿಕವಾಗಿ ಅಷ್ಟು ಸೌಲಭ್ಯಗಳಿರಲ್ಲ. ಅಂಥವರಿಗೆ ಮ್ಯಾಕ್ಸಿಮಮ್ ಆಗಿ ನಮ್ಮಲ್ಲಿ ಏನೇನಾಗತ್ತೆ, ಸೌಲಭ್ಯಗಳು ಏನೇನಿದೆ, ಡಯಾಬಿಟಿಕ್ ಸ್ಕ್ರೀನಿಂಗ್ ಆಗಲಿ, ಇಲ್ಲ ಹಾರ್ಟ್ ತೊಂದರೆ ಇದೆಯಾ ಅದ್ರದ್ದು ಸ್ಕ್ರೀನಿಂಗ್ ಆಗಲಿ, ಇಲ್ಲ ಕೆಲವೊಮ್ಮೆ ಈ ನಡುವೆ ಜಾಸ್ತಿ ಬಂಜೆತನ ನೋಡ್ತಾ ಇದ್ದೀವಿ ನಾವು, ಮಕ್ಕಳಾಗ್ತಿಲ್ಲ, ಇನ್ಫರ್ಟಿಲಿಟಿ, ಅದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡೋದಾಗಲಿ ಹೆಂಗೆ ಅಂತ ಒಂದು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಇದನ್ನು ಬಂದು ಒಂದು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಈ ಸಲ ನಾವು ಎಲ್ಲ ಜಾಸ್ತಿ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಸಮಸ್ಯೆಗಳು ರಾಜ್ಯದಾದ್ಯಂತ ಎಲ್ಲ ಕಡೆ ತುಂಬ ನೋಡ್ತಾ ಇದ್ದೀವಿ ನಾವು. ಹಾಗಾಗಿ.